ಐವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಮಧ್ಯಾಂಕವನ್ನ ಕಂಡುಹಿಡಿಯಿರಿ. ಮೊದಲಿಗೆ ನೀಡಲಾದ ಆವೃತ್ತಿ ವಿತರಣಾ ಪಟ್ಟಿಗೆ ಸಂಚಿತ ಆವೃತ್ತಿಯನ್ನ ಲೆಕ್ಕ ಹಾಕಬೇಕು. ಸೊ ಇಲ್ಲಿ ಮೊದಲನೆಯ ಸಂಚಿತ ಆವೃತ್ತಿ ನಾಲ್ಕು, ನಾಲ್ಕು ಪ್ಲಸ್ ಐದು ಒಂಬತ್ತು, ಹತ್ತು ಪ್ಲಸ್ ಒಂಬತ್ತು ಹತ್ತೊಂಬತ್ತು, ಹತ್ತೊಂಬತ್ತು ಪ್ಲಸ್ ಐದು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಆರು ಮೂವತ್ತು. ಸೊ ಒಟ್ಟು ಆವೃತ್ತಿಯ ಮೊತ್ತ ಮೂವತ್ತು. ಸೊ ಇಲ್ಲಿ ಎನ್ ಬೈ ಟು ಅಂದ್ರೆ ಮಧ್ಯಮ ವರ್ಗವನ್ನ ಗುರುತಿಸೋಣ. ಎನ್ ಬೈ ಟು ಎಷ್ಟು? ಹದಿನೈದು. ಸೊ ಇಲ್ಲಿ ಸಂಚಿತ ಆವೃತ್ತಿ ಕಾಲಂನಲ್ಲಿ ಹದಿನೈದು ಅಥವಾ ಹದಿನೈದಕ್ಕಿಂತ ಹೆಚ್ಚಿನ ಮೊದಲ ಮೌಲ್ಯ ಸೊ ಹತ್ತೊಂಬತ್ತು. ಸೊ ಹತ್ತೊಂಬತ್ತಕ್ಕೆ ಅನುಗುಣವಾದ ವರ್ಗಾಂತರ ಯಾವ್ದಾಗತ್ತೆ? ಮಧ್ಯಮ ವರ್ಗ ಆಗತ್ತೆ, ಇಪ್ಪತ್ತೈದರಿಂದ ಮೂವತ್ತು. ಸೊ ಇದಕ್ಕೆ ಅನುಗುಣವಾಗಿ ಕೆಳಮಿತಿ ಎಲ್ ಇಪ್ಪತ್ತೈದು, ಎನ್ ಮೂವತ್ತು, ಸಿ ಎಫ್ ಮಧ್ಯಮ ವರ್ಗದ ಹಿಂದಿನ ಸಂಚಿತ ಆವೃತ್ತಿ ಒಂಬತ್ತು, ಎಫ್ ಮಧ್ಯಮ ವರ್ಗದ ಸಂಚಿತ ಆವೃತ್ತಿ ಹತ್ತು. ಸೊ ಇಲ್ಲಿ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ ಸೊ ಇಲ್ಲಿ ಎಚ್ ಏನಿದೆ ಹದಿನೈದರಿಂದ ಇಪ್ಪತ್ತು, ಇಪ್ಪತ್ತರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ಮೂವತ್ತು, ಸೊ ಐದು. ಸೊ ಇದೆಷ್ಟು ಬರುತ್ತೆ? ಎಲ್ ಇಪ್ಪತ್ತೈದು ಪ್ಲಸ್ ಹದಿನೈದು ಮೈನಸ್ ಒಂಬತ್ತು ಡಿವೈಡೆಡ್ ಬೈ ಹತ್ತು ಇಂಟು ಐದು. ಇಪ್ಪತ್ತೈದು ಪ್ಲಸ್ ಹದಿನೈದರಲ್ಲಿ ಒಂಬತ್ತು ಹೋದ್ರೆ ಆರು ಡಿವೈಡೆಡ್ ಬೈ ಹತ್ತು ಇಂಟು ಐದು. ಇಪ್ಪತ್ತೈದು ಪ್ಲಸ್ ಐದಾರ್ಲೆ ಮೂವತ್ತು ಡಿವೈಡೆಡ್ ಬೈ ಹತ್ತು, ಇಪ್ಪತ್ತೈದು ಪ್ಲಸ್ ಹತ್ತು ಒಂದ್ಲೆ ಹತ್ತು ಮೂರ್ಲೆ ಮೂರು is equal to ಇಪ್ಪತ್ತೆಂಟು. ಸೊ ಇದೇನಾಗತ್ತೆ? ಮಧ್ಯಾಂಕದ ಮೌಲ್ಯ.